ರಾಜಕೀಯದಲ್ಲಿ ರಾಜಿ ಮಾಡಿಕೊಳ್ಳುವಂತ ಸನ್ನಿವೇಶ ಹಲವು ಸಂದರ್ಭದಲ್ಲಿ ಬರುತ್ತೆ ರಾಜಕೀಯ ಜೀವನದಲ್ಲಿ. ನಿಮ್ಮ ಜೀವನದಲ್ಲಿ ಯಾವತ್ತೂ ರಾಜಿ ಆಗಿಲ್ಲ ಎನ್ನುವಂತ ಮಾತು ಕೇಳಿ ಬರುತ್ತೆ, ಇದು ಎಷ್ಟು ಸತ್ಯ?
ನಾನು ರಾಜಕಾರಣದಲ್ಲಿ ರಾಜಿ ಮಾಡಿಕೊಳ್ಳುವಂಥ ಪ್ರವೃತ್ತಿಯನ್ನೇ ಬೆಳೆಸಿಕೊಳ್ಳಿಲ್ಲ. ರಾಜಕಾರಣದಲ್ಲಿ ನಾನು ತತ್ವ ಸಿದ್ಧಾಂತಗಳನ್ನು ಇನ್ನಷ್ಟು ಮೈಗೂಡಿಸ್ಕೊಳ್ಬೇಕು, ಇನ್ನಷ್ಟು ಅದನ್ನು ಕ್ರಿಯಾಶೀಲವಾಗಿ ಮಾಡಬೇಕು ಅಂತ ಇಚ್ಛಾಶಕ್ತಿಯನ್ನು ಬೆಳೆಸ್ಕೊಂಡೆ ವಿನ ನಾನು ಬೇರೆ ರೂಪದಲ್ಲಿ ಹೋದವನಲ್ಲ. ಹಾಗಾಗಿ ನಮಗೆ ಸೋಲು ಕಂಡರೂ ಕೂಡ ನಾನು ಸೋಲನ್ನು ಎಂದೂ ಕೂಡ ಇದು ಸೋಲು ಅಂತ ನಾನು ಭಾಗ ಸ್ವೀಕಾರ ಮಾಡಿಲ್ಲ.
ಇಲ್ಲ.
ಅದು ಅನಿವಾರ್ಯವಾಗಿ ರಾಜಕಾರಣದಲ್ಲಿ ಬರುತ್ತೆ ಅನ್ನೋ ಒಂದು ಇಚ್ಛಾಶಕ್ತಿಯನ್ನು ಹೊಂದಿದ್ನೇ ವಿನಃ ನಾನು ಅದು ಅದೇ ಒಂದು ತತ್ವ ಅಂತ ಭಾವಿಸ್ಕೊಂಡಿಲ್ಲ.
ಬಹಳ ರಾಜಕಾರಣಿಗಳು ಹೋರಾಟದ ಮುಖಾಂತರ ರಾಜಕೀಯ ಪ್ರವೇಶ ಮಾಡಿ ರಾಜಕೀಯ ಜೀವನಕ್ಕೆ ಬಂದಾಗ ಹೋರಾಟ ಮರೆಯುವಂತಹ ಕಾಲಘಟ್ಟ ನಾವು ನೋಡಿದ್ದೇವೆ. ನೀವು ಹೋರಾಟದಿಂದ ಬಂದ್ರ ಮೇಲೆ ಈ ಹೋರಾಟಕ್ಕೆ ನ್ಯಾಯ ಕೊಡಿಸುವಂತಹ ಎಷ್ಟು ಕೆಲಸ ಮಾಡಿದ್ದೀರಿ ಅನ್ನೋದು ನನ್ನ ಪ್ರಶ್ನೆ ಸರ್.
ಈ ಹೋರಾಟವೇ ನನ್ನ ನಮ್ಮ ರಾಜಕೀಯ ಜೀವನಕ್ಕೆ ಒಂದು ಪ್ರೋತ್ಸಾಹ ನೀಡಿತು. ಈ ಹೋರಾಟದ ಸಂಸ್ಕೃತಿ ಇದೆಯಲ್ಲ, ಅದು ನನಗೆ ಹೆಚ್ಚು ಉತ್ಸಾಹ ಕೊಡಿತು. ಆ ಸಂಸ್ಕೃತಿ ಬೆಳೆಯೋದಕ್ಕೆ ಪ್ರಾರಂಭ ಗೋಪಾಲ್ ಗೌಡರು ಲೋಹಿಯರವರೇ ನನಗೆ ಕಾರಣರಾದರು. ಅವರ ಆದರ್ಶಗಳನ್ನು ಇಟ್ಕೊಂಡು ಮತ್ತು ಗೋಪಾಲ್ ಗೋಪಾಲ್ ಗೌಡರು ಇದ್ರು, ಲೋಹಿಯರವರು ಚಳವಳಿಗೂ ಬಂದು ಚಳವಳಿಯಲ್ಲಿ ಭಾಗವಹಿಸಿದ್ರು. ಚಳವಳಿಲಿ ಐವತ್ತೊಂದನೇ ಇಸ್ವಿಯಲ್ಲಿ ಕಾಗೋಡಿನಲ್ಲಿ. ಆವಾಗ ಒಂದೇ ಹೇಳಿದ್ರು, ನೀನು ಯಾವಾಗಲೂ ಹೋರಾಟದಲ್ಲಿ ಇರಬೇಕು ಮತ್ತು ಯಾವಾಗಲೂ ತತ್ವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೋಬೇಕು ಅಂತ.
ಕಾಗೋಡು ಚಳವಳಿ ಕಾಗೋಡು ಚಳವಳಿ ಅಂತ ಬಹಳ ಕೇಳಿದ್ದೀವಿ.
ಹ್ಮ್
ಕಾಗೋಡು ಚಳವಳಿಯ ಮುಖ್ಯ ಅರ್ಥ ಏನು?
ಏನು ಅಂದ್ರೆ, ನಮ್ಮೂರಿನಲ್ಲಿ ದೊಡ್ಡ ಜಮೀನ್ದಾರರಿದ್ದರು, ಅವರು ಬಹಳ ಹಿಂಸೆ ಕೊಡೋರು. ಅದನ್ನ ನಮಗೆ ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಜ್ಞಾನ ಪ್ರಾರಂಭವಾಯಿತು. ಪ್ರಾರಂಭ ಯಾಕಂದ್ರೆ ಆ ಕಾಲದಲ್ಲಿ ಆಗಿದ್ವಿ ನಾವು, ಇನ್ನೂ ನಮ್ಮೂರಿಗೆ ಚಳುವಳಿ ಬಂದಿರಲಿಲ್ಲ. ಆದಾಗ್ಲೂ ಕೂಡ ನಮಗೇನು ಶೋಷಣೆ ಮಾಡ್ತಾ ಇದ್ರು ಅದರ ವಿರುದ್ಧವಾದಂಥ ಆ ಹೋರಾಟದ ಒಂದು ಮನೋಭಾವ ನಮ್ಮಲ್ಲಿ ಬೆಳೆಯೋದಕ್ಕೆ ಕಾರಣ ಆಯಿತು. ಅಷ್ಟರಲ್ಲಿ ಗೋಪಾಲ್ ಗೌಡ್ರು ಅಂತವರು ನಮ್ಮೂರಿಗೆ ಬಂದು, ಇಲ್ಲ ನಿಮ್ಮನ್ನ ಬೆಂಬಲಿಸ್ತೀವಿ, ನೀವು ಈ ಹೋರಾಟ, ಈ ಚಳವಳಿಯನ್ನ, ಈ ಹೋರಾಟದ ಆ ಸಂಸ್ಕೃತಿಯನ್ನ ಬೆಳೆಸ್ಕೋಬೇಕು ಅಂತ ಹೇಳಿ ನಮಗೆ ಮಾರ್ಗದರ್ಶನ ಮಾಡಿದರು. ಹಾಗಾಗಿ ಅದು ನಿರಂತರವಾಗಿ ಅದನ್ನು ನಾವು ಬೆಳೆಸ್ಕೊಂಡಿದ್ವಿ. ಅಷ್ಟೇ ಅಲ್ಲ, ಅದರಿಂದ ನಾನು ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಶಾಸನಸಭೆಗೆ ಹೋದೆ. ನಾನು ಆ.
ಅಲ್ಲಿವರೆಗೂ ನಾನು ಶಾಸನಸಭೆಗೆ ಹೋದಾಗ ಗೇಣಿ ರೈತರಿಗೆ ಭೂಮಿಯ ಹಕ್ಕನ್ನು ಕೊಡುವಂಥ ಶಾಸನ ಮಾಡುವಂಥ ಕಾಲದಲ್ಲಿ ಬಹಳ ಹೋರಾಟ ಮಾಡಿದೆ ಶಾಸನಸಭೆಯಲ್ಲಿ. ದೇವರಾಜ ಅರಸರು ಅವಾಗ ಮುಖ್ಯಮಂತ್ರಿ ಆಗಿದ್ದರು. ಅದಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟು ಸಂಧಿ ಮಾಡಿದ್ರು. ಅದ್ರ ಮಾಡಿ ಆ ಒಂದು ಕಾಲದಲ್ಲಿ ಗೇಣಿ ರೈತರಿಗೆ ಸಂಬಂಧಪಟ್ಟಂಥ ಕಾನೂನನ್ನು ಜಾರಿಗೆ ತಂದ್ವಿ. ಅದರ ಮುಖೇನವಾಗಿ ಗೇಣಿ ರೈತರಿಗೆ ತಪ್ಪದೆ ಭೂಮಿಯ ಹಕ್ಕನ್ನು ಕೊಡುವಂಥ ಕೆಲಸವೂ ಕೂಡ ಆಯಿತು ನಮಗೆ. ಅದರಿಂದ ನಾನು ಪ್ರೇರೇಪಿತನಾಗಿ ರಾಜಕಾರಣ ಅಂತ ಹೇಳಿದ್ರೆ ತತ್ವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟು ಹೋರಾಟ ಮಾಡ್ತಕ್ಕಂಥದ್ದು ಅನ್ನೋ ಒಂದು ಇಚ್ಛಾಶಕ್ತಿಯನ್ನು ನಾನು ಬೆಳೆಸ್ಕೊಂಡವನು.
ಬಗರ್ ಹುಕುಂ ಹೋರಾಟ ಮತ್ತೆ ಗೇಣಿ ಹೋರಾಟದ ವ್ಯತ್ಯಾಸ ಏನು?
ಬಗರುಕಂ ಅಂದ್ರೆ ಗೇಣಿ ರೈತರು, ಇಲ್ಲಿ ರೈತರು ಈ ಸರ್ಕಾರದ ಜಮೀನನ್ನ, ಆ ಜಮೀನು ಇಲ್ಲದೆ ಇರ್ತಕ್ಕಂಥವರು ಅಥವಾ ಕಡಿಮೆ ಜಮೀನು ಇದ್ದಂಥವರು, ಅವರಿಗೆ ಬದುಕೋದಕ್ಕೆ ಆ ಜಮೀನೇ ಬಹಳ ಅವಶ್ಯಕತೆ ಬೇಕಾಗಿತ್ತು. ಅವರಿಗೆ ಭೂಮಿಯನ್ನ ಮಂಜೂರು ಮಾಡಿಕೊಡುವಂಥ ಕೆಲಸದಲ್ಲಿ ನಾವು ಇಚ್ಛಾಶಕ್ತಿಯನ್ನು ಬೆಳೆಸ್ಕೊಂಡು ಅದನ್ನ ಕಾರ್ಯರೂಪಕ್ಕೂ ಕೂಡ ತಂದಿವಿ.
ಒಂದು ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಗರ್ ಹುಕುಂ ಹಕ್ಕುಪತ್ರ ನೀಡಿದ್ದು ನೀವೇ.
ಹೌದು
ಆ ಹಕ್ಕುಪತ್ರ ಸಾಗರ ತಾಲೂಕಿನ ಆನಂದಪುರ ಹೋಬಳಿಯ ಎಡೆಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟಿದ್ದೀರಿ.
ಹೌದು.
ಅದಕ್ಕೆ ನಾನು ಅಭಿ ಅಭಿನಂದಿಸ್ತಾ ಇದ್ದೀನಿ ನಿಮಗೆ ಈ ಸಂದರ್ಭದಲ್ಲಿ.
ಹ್ಮ್ ಹ್ಮ್
ಆ ಒಂದು ನೆನಪು ಯಾವ ತರ ನೀವು ಮಾಡಕ್ಕೆ ಇಷ್ಟಪಡ್ತೀರಿ?
ಈಗ ನಮ್ಮ ಹೋರಾಟದ ನೆನಪುಗಳು ಅನೇಕ ಸರಿ ಈಗ ವಯಸ್ಸಿನಿಂದಾಗಿ ಮರ್ತೋಗಿದ್ವು. ಆದರೆ ಆ ಹೋರಾಟವೇ ನಮಗೆ ಇಚ್ಛಾಶಕ್ತಿಯನ್ನ ತಂದು ಇನ್ನಷ್ಟು ಬಲಿಷ್ಠವಾಗಿ ಬೆಳೆಸ್ತು. ಹಾಗಾಗಿ ಗೇಣಿ ರೈತರಿಗೆ ಭೂಮಿ ಕೊಡುವಂತ ಕೆಲಸ ನಮ್ಮಲ್ಲೇ ಆ ಸಮರ್ಥವಾಗಿ ಆದಷ್ಟು ಬೇರೆ ಎಲ್ಲೂ ಆಗಲಿಲ್ಲ. ಕಾರಣ ಏನಂದ್ರೆ ಆ ಹೋರಾಟ ನಾವು ಮಾಡಿದ ಕಾರಣಕ್ಕಾಗಿ. ಅದೇ ರೀತಿ ಸರ್ಕಾರದ ಜಮೀನನ್ನ ಆ ಭೂಮಿ ಇಲ್ಲದಿದ್ದವರಿಗೆ ಮಂಜೂರು ಮಾಡುವಂಥ ಕೆಲಸವೂ ಕೂಡ ಬಹಳ ಯಶಸ್ವಿಯಾಗಿ ನಮ್ಮಲ್ಲಿ ನಡೀತು. ಕಾರಣ, ಆ ಭೂಮಿ ಕಡಿಮೆ ಅಥವಾ ಇಲ್ಲದೇ ಇದ್ದಂಥವರಿಗೆ ಭೂಮಿ ಕೊಡುವುದು ಯಾಕಂದ್ರೆ ಅವರು ಜೀವನದಲ್ಲಿ ಆ ದುಡಿಯೋದಕ್ಕೆ ಅವಕಾಶ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಆ ಹೋರಾಟದಲ್ಲಿ ಯಶಸ್ವಿಯನ್ನು ನಾವು ಕಂಡಿದ್ದೀವಿ. ಈಗ ಹೋರಾಟಗಳೇ ನಮ್ಮ ಜೀವನದ ಮೂಲ ಆ ತತ್ವ ಸಿದ್ಧಾಂತ ನಮ್ದು.
ಇತ್ತೀಚಿನ ದಿನಮಾನಗಳಲ್ಲಿ ರಾಜಕೀಯ ವಲಯದಲ್ಲಿ ಹೋರಾಟ ಮತ್ತು ತತ್ವ ಸಿದ್ಧಾಂತ ಮರೀತಾ ಇದ್ದಾರೆ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದು ಬಹಳ ತಪ್ಪು ಅದು. ಯಾಕಂದ್ರೆ ನಮಗೀಗ ವಯಸ್ಸಾಗ್ಬಿಡ್ತು. ಈಗ ನಾನು ಈಗ ತತ್ವ ನಾನು ಸುಮಾರು ತೊಂಬತ್ಮೂರು ತೊಂಬ ತೊಂಬತ್ಮೂರು ತೊಂಬತ್ನಾಲ್ಕು ವರ್ಷ ಆಗಿದೆ.
ತೊಂಬತ್ತ ನಾಲ್ಕು
ನಮಗೀಗ ಹೋರಾಟ ಮಾಡೋ ಶಕ್ತಿ ಉಳಿದಿಲ್ಲ. ಈಗ ಇವತ್ತಿನ ರಾಜಕಾರಣಿಗಳಿಗೆ ಹೋರಾಟ ಅಂತಕ್ಕಂಥದ್ದು ಅವರಿಗೆ ಆ ಮನಸ್ಥಿತಿಯನ್ನೇ ಬಂದಿಲ್ಲ ಇವತ್ತು.
ಇಲ್ಲ.
ಅದೇನೋ ಚುನಾವಣೆ ಚುನಾವಣೆಗೆ ಹೋಗ್ಬೇಕು, ಗೆಲ್ಬೇಕು ಅಷ್ಟು ಬಿಟ್ಬಿಟ್ರೆ ಈ ಹೋರಾಟ ಅಂತಕ್ಕಂಥದ್ದು ರಾಜಕಾರಣಿಗಳಿಗೆ ಮೈಗೂಡಿಸ್ಕೊಳ್ತಕ್ಕಂಥ ಒಂದು ಸಂಸ್ಕೃತಿ ಬೆಳೀಲಿಲ್ಲ ಇಲ್ಲಿ. ಹಾಗಾಗಿ ನಮ್ಮಲ್ಲಿ ಆಗೋದು, ಇಡೀ ರಾಜ್ಯದಲ್ಲೇ ಆಗ್ಬೋದು. ನಮ್ಮ ಹೋರಾಟಕ್ಕೆ ಗೌರವ ಸಿಕ್ತು ಮತ್ತು ಅದರಿಂದ ಸ ರೈತರಿಗೆ ನ್ಯಾಯ ಕೊಡುವಂಥ ಕೆಲಸವಾಗಿತ್ತು. ಆದರೆ ಅದು ಇನ್ನಷ್ಟು ಜಾಗೃತಿ, ಇನ್ನಷ್ಟು ಮುಂದೆ ಬೆಳೆಯುವಂಥ ಕೆಲಸಕ್ಕೆ ಅಷ್ಟೊಂದು ಇದಾಗಲಿಲ್ಲ.
ಜೋಗ್ ಅಭಿವೃದ್ಧಿ ಪ್ರಾಧಿಕಾರ ನೀವೇ ಮಾಡಿದ್ದು, ಏನ್ ಕನ್ಸಿಟ್ಟಿ ಮಾಡಿದ್ರಿ ಸರ್?
ಹ್ಮ್ ಉದ್ದೇಶ ಏನಂದ್ರೆ, ಜೋಗ್ನಂತ ಒಂದು ಪ್ರದೇಶ ಇರ್ತಕ್ಕಂಥ ಇಡೀ ನಮ್ಮ ರಾಜ್ಯದಲ್ಲಿ ಸಾಗರನೇ. ಅದನ್ನ ಆ ಜೋಗದ ಅಭಿವೃದ್ಧಿಯನ್ನು ಮಾಡೋದ್ರಿಂದ ಆ, ಪ್ರವಾಸಿಗರಿಗೆ ಹೆಚ್ಚು ಉತ್ಸಾಹವನ್ನ ಕೊಡುತ್ತೆ ಅನ್ನೋದು ನನ್ನ ನಂಬಿಕೆನೇ ಇತ್ತು. ಆ ಕಾರಣಕ್ಕಾಗಿ ಆ ಒಂದು ಜೋಗ್ ಪ್ರದೇಶವನ್ನು ಅಭಿವೃದ್ಧಿ ಪಡಿಸೋದಕ್ಕೆ ನಾನು ಆ, ಪ್ರಯತ್ನವನ್ನು ಪಟ್ಟೆ. ಆ ಪ್ರಕಾರವಾಗಿ ಪ್ರವಾಸಿಗರನ್ನ ಎಳಿತಕ್ಕಂಥ, ಗಮನ ಸೆಳೆಯುವಂಥ ಕೆಲಸವೂ ಕೂಡ ಇಲ್ಲಿ ಆಗಿತ್ತು.
ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆ ಅಂತ ಅನ್ಸತ್ತೆ?
ನೂರಕ್ಕೆ ನೂರು ಆಗಿದೆ ಅದು.
ಸಂತೃಪ್ತಿ ಇದೆ.
ಹ್ಮ್
ಈ ಭಾಗದಲ್ಲಿ ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಮಾಡಿದೆ. ಅದರಿಂದ ಬಹಳಷ್ಟು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಹತೆ ಗಳಿಸುವಂತ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿದೆ. Sanjay Memorial Polytechnic College, diploma college. ಈ ಒಂದು ಕಾಲೇಜ್ ಮಾಡುವ ಹಂತದಲ್ಲಿ ತಮ್ಮ ನೆನಪುಗಳೇನು? ಯಾವ ಯಾಕೆ ಈ ನಿರ್ಧಾರ ತಗೊಂಡ್ರಿ?
ನಾನು ಅದನ್ನು ತಗೊಳ್ಳೋದಾಗ ಅಂತ ಹೇಳಿದ್ರೆ, ನನಗೆ ಗುಂಡೂರಾವ್ ಮುಖ್ಯಮಂತ್ರಿ ಆಗಿದ್ರು, ಆವಾಗ ನಾನು ಮಂತ್ರಿ ಆಗಿದ್ದೆ. ಆ ಸಂದರ್ಭದಲ್ಲಿ ಒಂದು ಸಲಹೆ ಕೊಟ್ಟು ಏನಾದರೂ ಒಂದು ಕೆಲಸ ಮಾಡ್ಬೇಕಲ್ಲ ಅಂತ ಹೇಳಿ ಹೇಳಿದ್ರು ಅವರು. ಯಾಕಂದ್ರೆ ಆವಾಗ ಈ ರಾಜೀವ್ ಗಾಂಧಿ ಅವರ ಒಬ್ಬ ಮಗ ಇದ್ದವರು, ಸಂಜಯ್ ಗಾಂಧಿ ಇದ್ದರು. ಅವ್ರ ಹೆಸರನ್ನಾಗ ಏನಾದ್ರು ಮಾಡ್ಬೇಕು ಅಂತ ಗುಂಡೂರಾಯರೇ ನನಗೆ ಸಲಹೆ ಕೊಟ್ಟರು. ಅದರ ಆಧಾರದ ಮೇಲೆ ನಾನು ಇಲ್ಲಿ ಭೂಮಿನೇ ನನಗೆ ಹದಿನೈದು ಎಕರೆ ಭೂಮಿನೂ ಕೂಡ ಸಿಕ್ತು. ಆವಾಗ ಪ್ರಾರಂಭ ಮಾಡಿದೆ ಮತ್ತು ತುಂಬ ಆಕರ್ಷಣೀಯವಾಗಿತ್ತು ಮತ್ತು ಬೇಡಿಕೆಯೂ ಕೂಡ ಆಗಿತ್ತು. ಹಾಗಾಗಿ ಅದಕ್ಕೆ ಕೂಡ ನಾವು Sanjay Gandhi memorial politics ಅಂತ ಹೆಸರು ಇಟ್ಟಿವಿ.
Sanjay Gandhi Memorial Polytechnic
ಅದರಿಂದ ಒಳ್ಳೆ ಜವಾಬ್ದಾರಿನೇ ಸಿಕ್ತು ಮತ್ತು ಬಹಳ ಮಕ್ಕಳಿಗೆ ಅದರಿಂದ ಬಹಳಷ್ಟು ಸಹಾಯ ಆಯಿತು.
ಮಕ್ಕಳಿಗೆ ಒಂದು ವಿದ್ಯಾರ್ಹತೆ. ಈಗ ಮತ್ತೊಂದು ನಿಮ್ಮ ಯಶಸ್ಸು, ಕೃಷಿ ವಿಶ್ವವಿದ್ಯಾನಿಲಯ ಆನಂದಪುರ ಭಾಗದಲ್ಲಿ ಏಳ್ನೂರು ಎಕರೆ ಸವಿಸ್ತಾರವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಕೆಲಸನೂ ಸಂಪೂರ್ಣ ಆಗಿದೆ, ನಡೀತಾ ಇದೆ. ಈ ಒಂದು ವಿಶ್ವವಿದ್ಯಾನಿಲಯ ಸಾಗರ ತಾಲೂಕಿಗೆ ತರುವ ನಿಟ್ಟಿನಲ್ಲಿ ತಮ್ಮ ಮಹತ್ತರ ಪಾತ್ರ ಇದೆ ಅಂತ ಕೇಳಿ ಬರುತ್ತೆ. ಏನ್ ಕೆಲಸ ಮಾಡಿದ್ರಿ ಸರ್ ತಾವು?
ಆಗ ಒಬ್ಬ ಪ್ರೊಫೆಸರ್ ಇದ್ರು, ನನಗೆ ಅವರ ಸ್ನೇಹ ಸಿಕ್ತು. ಹಾಗಾಗಿ ಆ ಕೃಷಿ ವಿದ್ಯಾನಿಲಯವನ್ನು ಸ್ಥಾಪನೆ ಮಾಡೋದಕ್ಕೆ ಅದನ್ನು ಅಭಿವೃದ್ಧಿ ಪಡಿಸೋದಕ್ಕೆ.